ಲಾಭ ಲಾಸ್ ಈ ಹಣ್ಣು ಹಂಪಲು ವ್ಯಾಪಾರದಲ್ಲಿ ಸ್ವಾಭಾವಿಕ ಇರುವ ಅಂಶ ಅದು, ಅದು ನಾವು ಹೇಳಲಿಕ್ಕಿಲ್ಲ. ನಾವು ಲಾಭ ತೆಗಿಲಿಕ್ಕೆ ನಾವು ತಯಾರಾಗಬೇಕು, ಲಾಸ್ ಆಗಲಿಕ್ಕೂ ನಾವು ತಯಾರಾಗಬೇಕು.
ವ್ಯಾಪಾರ ಅಂದಮೇಲೆ ಅಲ್ಲಿ ಲಾಭ ನಷ್ಟ ಎರಡೂ ಇದ್ದೇ ಇರುತ್ತೆ. ವ್ಯಾಪಾರ ಮಾಡೋರು ಅವೆರಡನ್ನೂ ಒಪ್ಪಿಕೊಳ್ಳಲು ತಯಾರಿರಬೇಕು ಅಂತ ಹೇಳ್ತಾ ಇರೋ ಇವರು ಮೊಹಮ್ಮದ್ ಕಬೀರ್. mangaluru ನಗರದ ಜಪ್ಪು ಪ್ರದೇಶದಲ್ಲಿ ರಸ್ತೆ ಬದಿ ಹಣ್ಣು ಹಂಪಲು ವ್ಯಾಪಾರ ಮಾಡೋ ಕಬೀರ್ ಅವರು ಮೂಲತಃ ಬಿಸಿ ರೋಡ್ನವರು. ಸದ್ಯ ತೊಕ್ಕೊಟ್ಟಿನಲ್ಲಿ ನೆಲೆಸಿದ್ದಾರೆ. ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಇದೇ ಹಣ್ಣು ಹಂಪಲು ವ್ಯಾಪಾರದಲ್ಲೇ ತೊಡಗಿಕೊಂಡು ಜೀವನ ಸಾಗಿಸುತ್ತಿರುವ ಮೊಹಮ್ಮದ್ ಕಬೀರ್ ಅವರೇ ನಮ್ಮ ಇಂದಿನ ರಂಜಾನ್ ಕಥೆಯ ಹೀರೋ.
ಡ್ರ್ಯಾಗನ್ ಫ್ರೂಟ್ಸಿಗೆ ತುಂಬ ಬೇಡಿಕೆ ಉಂಟು. ಮತ್ತು ಬ್ಲೂಬೆರಿ, ಚೆರೀಸ್ ಐಟಮು, ಮತ್ತು ಸ್ಟ್ರಾಬೆರಿ, ಮತ್ತು ನಮ್ಮದು ಈಗ ಸೀಸನ್, ನಾವು ಈಗ ಸೀಸನ್ ಸ್ಟಾರ್ಟ್ ಆಯ್ತಲ್ಲ ಮ್ಯಾಂಗೋ, ಅದು ಈಗ ತುಂಬ ಬೇಡಿಕೆ ಉಂಟು, ಜನರಿಂದ ಕಂಡಾಪಟ್ಟೆ ಬೇಡಿಕೆ ಉಂಟು.
ಹದಿನೈದು ವರ್ಷಗಳ ಹಿಂದೆ ಆಪಲ್, ಮೂಸಂಬಿ, ಕಿತ್ತಳೆ, ಚಿಕ್ಕು, ಪೇರಳೆ ಹಣ್ಣುಗಳು ಮಾತ್ರ ಹೆಚ್ಚು ವ್ಯಾಪಾರ ಆಗ್ತಿದ್ವು. ಆದರೆ ಈಗ ಹೊರದೇಶಗಳಿಂದಲೂ ವಿಧ ವಿಧದ ಹಣ್ಣುಗಳು ಆಮದು ಆಗ್ತಿವೆ. ಮಂಗಳೂರಲ್ಲಿ ಅವುಗಳಿಗೇ ಹೆಚ್ಚು ಬೇಡಿಕೆ ಇದೆ ಎನ್ನುತ್ತಾರೆ ಕಬೀರ್.
ಸಣ್ಣ ಪ್ರಾಯದಲ್ಲಿ ತಿಂತಾ ಇದ್ದದ್ದು ಒಂದು ಮುಸುಂಬಿ, ವಾರಂಜಿ, ಪೇರಲೆ, ಚುಕ್ಕು ಇಂಥ ಐಟಮ್ ಮಾತ್ರ ಅಲ್ಲದೆ ಈ ಎಕ್ಸಾಕ್ಟ್ ಐಟಮ್ ಎಲ್ಲ ನಾವು ನೋಡಿದ್ದು ಈಚೆಗೆ ಒಂದು ಹತ್ತು, ಹನ್ನೆರಡು, ಹದಿಮೂರು, ಹದಿನೈದು ವರ್ಷ ಒಳಗೆ ನೋಡಿದ್ದು. ಇಂಥ ಇಂಪೋರ್ಟ್ ಐಟಮ್ಗೆ ಮಂಗಳೂರಿನಲ್ಲಿ ತುಂಬ ಬೇಡಿಕೆ ಇದೆ. ಎಕ್ಸಾಕ್ಟ್ ಐಟಮ್ಗೆ ಅಂದರೆ ಬೇರೀಸ್ ಐಟಮ್ ಎಲ್ಲ ಮುಂಚೆ ಇಲ್ಲಿ ಮ್ಯಾಂಗ್ಳೂರಿಗೆ ಬರ್ತಾ ಇರಲಿಲ್ಲ. ಅದು ಮೋಸ್ಟ್ಲಿ ಇದ್ದದ್ದೇ ಬಾಂಬೆ, ಬ್ಯಾಂಗ್ಳೂರು, ದೊಡ್ಡ ದೊಡ್ಡ ಡಿಸ್ಟಿಕ್ನಲ್ಲಿ ಮಾತ್ರ ಇದ್ದದ್ದು, ಅದು ಸಿಟಿಯಲ್ಲಿ ಮಾತ್ರ. ಈಗ ತಾನೇ ಒಂದು ಹದಿನೈದು ವರ್ಷದ ಇಂಚೆ ಮಂಗಳೂರಿಗೆ ಅದನ್ನು ಖರೀದಿಸ್ತಾರೆ, ಅದನ್ನು ಜನರು ತಗೊಂಡು ಹೋಗ್ತಾರೆ. ಎಕ್ಸಾಕ್ಟ್ ಐಟಮ್ ಎಂಥದ್ದು ಅಂತ, ಅದರ ಎಂಥ ಬೆನಿಫಿಟ್ ಉಂಟು ಅಂತ ಎಲ್ಲರಿಗೂ ಗೊತ್ತುಂಟು.
ಇಲ್ಲಿ ಎಲ್ಲ ಧರ್ಮೀಯರು ನಾವು ಒಗ್ಗಟ್ಟಾಗಿಯೇ ಕೆಲಸ ಮಾಡ್ತೇವೆ, ಹಾಗಾಗಿಯೇ ಎಲ್ಲರ ವ್ಯಾಪಾರ ಸಿಗುತ್ತಿದೆ ಎಂದರು.
ಇಲ್ಲಿ ಎಲ್ಲ ಧರ್ಮೀಯರದ್ದು ವ್ಯಾಪಾರ ಉಂಟು ನಮಗೆ ದೇವತೆಯಿಂದ, ಎಲ್ಲ ಅವರಿವರಂತಿಲ್ಲ, ಎಲ್ಲ ಧರ್ಮೀಯರ ಕಸ್ಟಮರ್ ನಮಗೆ ಉಂಟು. ನಾವಿಲ್ಲಿ ಒಳ್ಳೆ ಒಳ್ಳೆ ಸಹಬಾಳ್ವೆಯಲ್ಲಿದ್ದೇವೆ. ಇಲ್ಲಿ ನಮ್ಮ ಹತ್ರ ಯಾರು ಇಷ್ಟರವರೆಗೆ ಒಂದು ರೇಸ್ ಆಗಿ ಒಂದು ಉದ್ರೇಕಕಾರಿ ಯಾರು ಮಾತನಾಡಿ ಯಾಲ ನಮ್ಮಲ್ಲಿ ಐಟಮ್ ಬಿಟ್ಟು ಹೋಗುವ ಅಂತ ಒಂದು ಮಾತೇ ಇಲ್ಲಿ ಇಲ್ಲ ದೇವರದಯಿಂದ. ಇಲ್ಲಿ ಎಲ್ಲ ಸರ್ವಧರ್ಮೀಯರು ಇಲ್ಲಿ ನಾವು ಒಗ್ಗಟ್ಟಾಗಿದ್ದೇವೆ.
ರಸ್ತೆ ಬದಿ ವ್ಯಾಪಾರ ಮಾಡುವ ನಿಮ್ಗೆ ಒಂದೆಡೆ ಡಾಂಬರು ರಸ್ತೆಯ ಬಿಸಿ, ಇನ್ನೊಂದೆಡೆ ಸೂರ್ಯನ ಬಿಸಿಲು, ರಂಜಾನ್ ಉಪವಾಸ ಹಿಡಿಯಲು ಕಷ್ಟ ಆಗಲ್ವಾ ಎಂದು ಕೇಳಿದಾಗ ಅವರು ಹೇಳಿದ್ದು ಹೀಗೆ.
ಕಷ್ಟ ಆಗ್ತದೆ, ಏನು ಮಾಡಬೇಕು, ಸಾಕಬೇಕಲ್ಲ, ಮಕ್ಕಳಿದ್ದಾರೆ, ಏನಾದರೂ ಹೊಟ್ಟೆ ಬಾಡಿಗೆಯಾಗಿ ಮಾಡಲೇಬೇಕಾಗ್ತದೆ. ಮನೇಲಿ ಕೂತ್ರೆ ಏನೂ ಆಗುದಿಲ್ಲಲ್ಲ. ಮತ್ತೊಂದು ನಮ್ಮ ಹತ್ರ ಒಂದು ಮೂರು ಜನ ವರ್ಕರ್ಸ್ನವರಿದ್ದಾರೆ, ಅವರದ್ದು ಒಂದು ಸಂಸಾರ ಹೋಗಬೇಕು, ನಮ್ಮದು ಹೋಗಬೇಕು. ಆದ ಅಂಥ ಒಂದು ಉಪಯೋಗದಲ್ಲಿ ನಾವು ಏನು ಮಾಡಲಿಕ್ಕೆ ಆಗುದಿಲ್ಲ, ಮಾಡಲೇಬೇಕಾಗ್ತದೆ. ಬಿಸಿಲ, ಮಳೆವ, ನೀರ ನೋಡಲಿಕ್ಕೆ ಏನಿಲ್ಲ.
ಬಡ ಜನರು ಹಣ್ಣು ಖರೀದಿಗೆ ನನ್ನ ಬಳಿ ಬಂದ್ರೆ ನಿರ್ದಿಷ್ಟ ದರ ಇದ್ರೂ ಕಡಿಮೆ ಮಾಡಿ ಕೊಡಿ ಅಂತಾರೆ. ಆಗ ಅವರೊಂದಿಗೆ ಇಷ್ಟು ಬೇಕೇ ಬೇಕು ಅಂತ ಒತ್ತಾಯ ಮಾಡಿ ಹಣ ಕೇಳಲು ಮನಸ್ಸು ಬರೋದಿಲ್ಲ ಅಂತಾರೆ ಮೊಹಮ್ಮದ್ ಕಬೀರ್.
ತುಂಬ ಕಷ್ಟ, ತುಂಬ ಚೀಪು ಹೇಳ್ತಾರೆ ಕೆಲವು ಜನ. ನೂರ ಇಪ್ಪತ್ತು ರೂಪಾಯಿ, ನೂರು ರೂಪಾಯಿ ಕೊಡ್ತೇನೆ ಅಂತ ಹೇಳ್ತಾರೆ. ಹಾಂ ಓಕೆ ಕೊಡಿ, ತೊಂದರೆ ಇಲ್ಲ, ನಾವು ಅದಕ್ಕೆ ಸಹಮತ ಇದು ಮಾಡ್ತೇವೆ. ಒಂದೇ ಲೆಕ್ಕ ಅವರು ನಮ್ಮ ಹತ್ರ, ನಾವು ಅವ್ರದ್ದು ಒಂದೇ ಲೆಕ್ಕ ಕಂಡೀಷನ್ ಇಲ್ಲ ನಮ್ಮ ವ್ಯಾಪಾರದಲ್ಲಿ. ಅವರೊಂದು ಸ್ವಲ್ಪ ಕಮ್ಮಿ ಹಾಕ್ತಾರೆ, ಪೇಟಿಎಮ್ ಮಾಡ್ತಾರಲ್ಲ ಈಗ, ಸ್ವಲ್ಪ ಕಮ್ಮಿ ರೇಟ್ ಹಾಕಿ ಹೋಗ್ತಾರೆ, ನಾವು ಅದಕ್ಕೆ ಇದು ಮಾಡ್ತೇವೆ, ಏನು ತೊಂದರೆ ಇಲ್ಲ.